ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ವತಿಯಿಂದ ಬೆಂಗಳೂರಿನಲ್ಲಿಂದು ಸಂಸತ್ ಧ್ವನಿ ವಕ್ಫ್ ತಿದ್ದುಪಡಿ ಮಸೂದೆ ಕುರಿತ ಸಂವಾದ ಕಾರ್ಯಕ್ರಮವನ್ನು ರಾಜ್ಯಸಭಾ ಸದಸ್ಯ ಸುಧಾಂಶು ತ್ರಿವೇದಿ ಉದ್ಘಾಟಿಸಿದರು. ಈ ವೇಳೆ ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ, ಸಂಸದ ತೇಜಸ್ವಿ ಸೂರ್ಯ, ಶಾಸಕ ಸಿಕೆ ರಾಮಮೂರ್ತಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಸುಧಾಂಶು ತ್ರಿವೇದಿ, ಪ್ರಧಾನಿ narendra modi ನೇತೃತ್ವದಲ್ಲಿ ನವಭಾರತ ನಿರ್ಮಾಣಗೊಳ್ಳುತ್ತಿದೆ. ವಕ್ಫ್ ತಿದ್ದುಪಡಿಯ ಉದ್ದೇಶ ಹಾಗೂ ಪರಿಕಲ್ಪನೆಯನ್ನೇ ಅರ್ಥ ಮಾಡಿಕೊಳ್ಳದೆ ವಿರೋಧ ಪಕ್ಷಗಳು ವಿರೋಧ ಮಾಡುವುದನ್ನು ಮಾತ್ರ ರೂಢಿಗತ ಮಾಡಿಕೊಂಡಿವೆ ಎಂದು ತಿಳಿಸಿದರು.
Income 166 crore, net profit 1.25 crore only, और गवर्नमेंट को टैक्स देने की जरूरत ही नहीं।
ಆರ್ ಅಶೋಕ, ವಕ್ಫ್ ತಿದ್ದುಪಡಿ ವಿಚಾರವಾಗಿ ರಾಜ್ಯಾದ್ಯಂತ ಪ್ರವಾಸ ಕೈಗೊಂಡು ವಸ್ತುಸ್ಥಿತಿ ಅರಿತಿದ್ದೇನೆ.
ಬಸ್ ಸ್ಟ್ಯಾಂಡ್
ಈ ಕಾನೂನು ಅನಿಯಂತ್ರಿತ ನಿರಂಕುಶ ಆಡಳಿತಕ್ಕೆ ಕಾನೂನಾತ್ಮಕ ಅಂಕುಶವಾಗಿದೆ ಎಂದರು.
ನಮ್ಮ ಶಾಸಕರು ನಾವೆಲ್ಲ ಧರಣಿ ಕೂತು ಹೋರಾಟ ಮಾಡಿದ್ರಿ, ಆಗ್ಲೇ ಇಲ್ಲ.
ಬೆಂಗಳೂರು ದಕ್ಷಿಣದ ಜನ, ಬೆಂಗಳೂರಿನ ಜನ ರಿಜಿಸ್ಟರ್
ತೇಜಸ್ವಿ ಸೂರ್ಯ, ಭವ್ಯ ಭಾರತದ ಕನಸನ್ನು ಜನತೆ 70 ವರ್ಷಗಳಿಂದ ಕಂಡಿದ್ದರೂ ಅದು ಪ್ರಧಾನಿ ನರೇಂದ್ರ ಮೋದಿಯವರ ಅವಧಿಯಲ್ಲಿ ಸಾಧ್ಯವಾಗುತ್ತಿದೆ ಎಂದು ಹೇಳಿದರು.
ಬೆಂಗಳೂರಿದೆ ಅನ್ನುವಂಥ ದೊಡ್ಡ ಸಂದೇಶವನ್ನ ತಾವೆಲ್ಲರೂ ಕೂಡ ಈ ಮುಖಾಂತರ ದೇಶಕ್ಕೆ ಕೊಟ್ಟಿದ್ದೀರಿ.